Yes, welcome to Suggi Channel. ಇಡೀ ಸಂಡೇ.
Sunday, Monday, Tuesday.
ಎಂಕ್ಲಿಗೆ ಇನಿ ಫ್ರೀ, ಡ್ಯೂಟಿ ಪೂರ ರಜೆ.
ಹೊರ ಪೋದ್ ಬತ್ತೇರು.
ಮೇರ್ಲ ರಜೆ.
ಓ ಮೆಲ್ಲ ಮಗ.
ಮೇರ್ಲ ರಜೆ ಬೊಕ್ಕ ಪೂರ ರಜೆ.
ಯಾನ್ ರಜೆನೆ. ಮುರ ಮುರಾನಿ ಹಿಡ್ದೊಕ್ಕ ರಜೆನೆ.
ಇದು ಪಂಡ ಸಂಕ್ರಮಣ, ಒಂಚೂರು ಸಂಕ್ರಮಣದಡೆ ಪೋದು ಚೂರು ಪೂಜೆ ಪೂರ ಇತ್ತನ್, ಪೂಜೆ ಪೂರ ಆದ್ ಬತ್ತೀನಿ.
ಎಲ್ಲ ಬರುವ.
ಇಲ್ಲಡೆ ಮೇರೊಂಚೂರು.
ಬಯ್ಯನ.
ಮೇರ್ ಬೈದಿರ್ ಮೇರ್ ಅಂಕಲ್ನ ಅಜ್ಜಿ ಇಲ್ಲದ ಅಲ್ಪದಾರು. ಅಜ್ಜಿ ಇಲ್ಲದ ಪಂಡ ಮೇರಿನ ಚಿಕ್ಕಮ್ಮ, ಎನ್ನ ಅಜ್ಜಿನ ಮೆಗ್ದಿನ ಮಗಲ್ ಮೇರ್. ಅಡೆ ಪೋರಂಡ ಅಜ್ಜಿಲ್ಲ ಪೋರಂಡ ಅವು ಎಂಕ ಅಲ್ಪ ಅಜ್ಜಿಲ್ಲಡ್ ಏರ್ಲ ಇಜ್ಜೆರ್, ಅಜ್ಜಿಲ್ಲಡ್ ಏರ್ಲ ಇಜ್ಜೆರ್. ಅಲ್ಪ ಐತೊಂಚೂರು ಪೋದ್ರೆ ಎಂಕ ಅಜ್ಜಿಲ್ಲ ಪೂರ ತೋಜ್ಪಾವ ನಿಕ್ಲೆ ಪೂರ. ಇಂಚ ಪರತ್ ಓಲ್ಡ್ ಇಲ್ಲ್, ಶೋಕ್ದ ಇಲ್ಲ್. ಅಲ್ಪ ಇತ್ತೆ ಏರ್ಲ ಇಜ್ಜೆರ್. ಏರೆಗ್ಲ ರೆಂಟಿಗೆ ಬೋಡಿತ್ತಂಡ ಅತ್ತ್ಂಡ ಏರ್ಲ ಪರ್ಚೇಸ್ ಮಲ್ಪೊಡಿತ್ತಂಡ ಪನ್ಲೆ, ಎಂಕಲ್ ತೋಜುವ. ಇಲ್ಲ್ ಬಾರಿ ಶೋಕುಂಡು, ಏರ್ಲ ಉಜ್ಜೆರ್ ಇಲ್ಲಡ್. ಅಂಚ ಐತ ಮೇರಲೆ ಮೇರಡ ಅಜ್ಜಿ ಕತ್ತೆ ಬತ್ತೆರ ಬೈದಿನ ಪಂಡ ಆರೋಗ್ಯ ಪೂರ ಕೇಂದ್ರ ಎಂಚ ಉಲ್ಲೆರ್. ಮೇರು ಎಂಕಲ್ನ ಪೇಷಂಟ್ ಮೇರ್. ಅಂಚ ಅಂಚ ಮೇರೆ ಒಂಜಿ ತೋಜಾರ ಬೈದ್ಯೆರ್. ಒಂದು ಎಂಕಲ್ನ ತೆರೆಸ ಚೆರಿ ಕುಟ್ಟಿ.
ಸೈಕಲ್ ತೆರಸನ ಸ್ಕೂಟರ್.
ಒಂದು ಇನಿ ಸಂಡೆ ಆಯ್ತು, ಅಂಚ ಪೂರ ಪಿದವೇ ಇದನ್ನು. ಅಂಚ ನಾನೈತೆ ರೋಡ್ ಪೋಪುಂಡ ಒಂತ ಪೊರ್ತಾನಗ ಬಾರಿ ಜೋರತ್ತಲ್ಲ ಮಲ್ಪ ಅಣ್ಣಕ್ಕೆ ಅಂಚ.
ಪಪ್ಪ ಪಪ್ಪತ್ತು ಶಶ್ಮಿಕಣ್ಣೆ.
ಮೇರ್ನ ಪೂರ ಕಾಂಡೆ ಪೋದು ಬತ್ತೀರ್, ಮರ್ದು ಪೂರ ಪೋದು ಬತ್ತೀರ್. ಮೇರ್ ಕಾಂಡೆ ಪೂರ ಪೇಷಂಟ್ ನಕ್ಲೆ ಮೇ.
ಮಾತ ಪೇಷಂಟ್ ಯಾನ ಪೇಷಂಟ್.
ಬೇರೆ ಪೇಷಂಟ್, ಮೇರ್ ಪೇಷಂಟ್, ಮೇರ್ ಪೇಷಂಟ್, ಮೇರ್ ಪೇಷಂಟ್, ಒಂದುಲ ಪೇಷಂಟ್ ಪೂರ. ಯಾರು ಮಾತ್ರ ಒಂಚೂರು ಕರೆಕ್ಟ್ ಉಪ್ಪು. ಹಾಂ, ಎಂಕಲ್ನ ಕೂಡ ಒಂಜಿ ಗೆಸ್ಟ್ ಆರ್ ಇಲ್ಲದಾರ್ ಆರು ಕುಂಟಾರ್ದೊಂದಿಲ್ಲ.
ಅದೇ ಅರಿ ಹೌದಾ? ಈಗ ದೀತೀನಿ, ಜೋಜಾಗ ದೀತೀನಿ. ಅವ್ ನಮ್ಮ ಪೂರ ಮುಟ್ಟರ ಇಜ್ಜತೆ. ಹಾಂ.
ಅವು ಆ್ಯಕ್ಚುಲಿ ಒಂದು ಜೋಜಗ ದೀತಿನ ಪೂರ ದೇವರೇ ಪೂರ ದೀತಿನ ಹತ್ತು ಮೋನ ಉಪದ್ರ ಟರೆ ತಡರೆ ತಿರುಜಿ ಅಮ್ಮ ಅಜ್ಜಿಗೆ. ಐಕ ಅವು ಮಿಲ್ಲದ ಕಂತದ.
ಮಿಲ್ಲುಡ್ ದತ್ತಿ.
ಹಾಂ.
ಬಡಕರ.
ಹಾಂ, ಇಲ್ಲಾರ್ದು ಹೆಂಗ ಚಿಕ್ಕಮ್ಮನ ಇಲ್ಲಾರ್ದು ಗಂದಿನ ಹರಿ ಅವು ನುಂಗರೆ ಬಾರ್ದಿನ ಮೂಲ ಮೋ.
ಹಾಂ, ಬೆಚ್ಚ ಚೌಲ್ಯಾರೆ ಬಾರ್ತೀನಿ. ಮಾಲ ಉಪದ್ರ ತಡೆ ಐಕ್ಕೋಸ್ಕರ ಅಕುಲು ಜೋಜಾಗಂದು ಪಂತೀನಿ. ಇಜ್ಜಿ ನಾಲ್ ಉಪದ್ರ ತಡೆ ಐಕ್ ಮೂಲು ಪೂರ ಬತ್ತದ ಗೊಬ್ಬೊಂದು ಉಪ್ಪಲು ಐಕ್ ಅರಿನ್ ಪೂರ ದಕ್ಕೋಲ ಅಲ್ಲ. ಅಂಚ ಮೇರ್ ರೀಲ್ ಬಿಡ್ತೀನಿ ಅಲ್ಲಡ, ಮೇರ್ ರೀಲ್ ಬಿಡ್ತೀನಿ ಅಂತೆ ಜೋಜಾಗ ಪಂಡದು.
ನಾವಿವಾಗ
ನಾವು ಇಜ್ಜಿ ಎಂಕುಲು ಎಂಕುಲು ಇತ್ತೆ ಅಜ್ಜಿಲ್ಲ ಬಂದಿಲ್ಲ. ಅಜ್ಜಿಲ್ಲ ಪಂಡ ಅವ್ಲು ಏರ್ಲ ಇಜ್ಜಿ. ಅದು ಖಾಲಿ ಒಂಜಿ ಪರ ಒಂಜಿ ಎಂಕುಲ ದುಮ್ಮದ ಇಲ್ಲ ಇಲ್ಲದಲ್ಪ ಜಾಗ ಪೂರ ಎಡ್ಡೆ ಅಟ್ಮಾಸ್ಫಿಯರ್ ಉಂಡು ಅಲ್ಪ. ತೋಟ ಪೂರ ಉಂಡು. ಇಲ್ಲು ಬಾಕಿ ಇಲ್ಲ, ಏರ್ಲ ಇಜ್ಜೆರ್ ಅವ್ಲು. ಹೊರ ಇಂಚ ಪೋದವರ ತೂದು ಬರ್ಪ ಎಂಕುಲಿನಿ ಇಲ್ಲ ಬರ ತೋಸ್ಪ ಬಾರ್ ಶೋಕ್ ಜಾ ಸ್ಪೇಸ್. ಬಾಬಿತ್ತ ದೂರ ಪೋಯಿ ನಮ್ಮ ಕಟ್ಟ ಬಂಡೋಲು ಏರ್ನ ಏರ್ನ ಇಲ್ಲ. ಹಾಂ, ಏರ್ನ ಆರ್ನ ಇಲ್ಲ ಏರ್ನ ಮೇರ. ಹಾಂ. ಓಕೆ, ಅವಳು ತಿಕ್ಕಗ ಎಂಕುಲು ಪೋಪ. ಒಂಜಿ ಐದು ನಿಮಿಷ, ಐದು ನಿಮಿಷ ಅವಳು ತಿಕ್ಕ.
Welcome back ಎಂಕುಲ್ನ ಸುಗ್ಗಿ ಚಾನಲ್ಗೆ. ಎಂಕಲ್ನ ತುಲೆ ಮೇರ್ನ ಅಜ್ಜಿಲ್ಲಾಗ ಬೈದ. ಎಂಚುಂಡು ಇಲ್ಲಿ ಎಂಚ ಉಂಡು ತುಲೆ. ಒಂದು ಎಂಕಲ್ನ ತಿದ್ದಿಂಡತೆ ಪೂರ ರಿನೋವೇಷನ್ ಮಲ್ತನು. ತಿದ್ದಿ ಬಂಡ ಶ್ರದ್ಧನ ಪೊಪ್ಪ ಫುಲ್ಲು ಬಣ್ಣ ಮಸ್ತ್ ಅಂತೆ ಉಂದಾದಿತ್ತುಂಡು. ಐಕ್ ರಿನೋವೇಷನ್ ಪೂರ ಮಲ್ತೇರು.
ಅಂಚ ಓ ತೆರೆಸ ಬಲ.
ಒಂದು ಎನ್ನ ತಿದ್ದಿ ಪೂರ ಪೂರ ಶೋಕ್ ಮಲ್ದೇರು. ಅಂಚ ಮಲ್ದೇರ್ತಲೆ ಬಾರಿ ಶೋಕ್ ಆತನು. ಮೂಲು ಪೂರ ದಿಕ್ಕೆಲು ಪೂರ ಬಾರಿ ದುಂಬುದ ಕಾಲದಲಕ ಮಲ್ದೇರು. ಅಂತಲೇ ಎಂಚ ಉಂಡುತ್ತಲೆ ಇಲ್ಲಿ ಬಾರಿ ಒಂಜಿ ಶೋಕ್ ಉಂಡು. ತೂವರೆ ಖುಷಿ ಆಪುಂಡು. ಮೂಲು ಇಪ್ಪು ಕಂದಾಪುಂಡು ಅಂಡ ಪೋಡಿಗೆ ಆಪುಂಡು.
ಓಡಿಗೆ ನಿಕ್.
ಮೂಲು ಇಪ್ಪುಗ ಇಪ್ಪು ಕಂದಾಪುಂಡು ಅಂಡ ಪೊಡಿಗೆ ಪೊಡಿಗೆ ಆಪುಂಡು.
ಎಂಜ ಅಂದು? ಹ್ಞೂ, ಲೈಟ್ ಉಂಟು, ಲೈಟ್ ಉಂಟು, ಫ್ಯೂಸ್ ಆನ್ ಉಂಟು. ತಲೆ ಒಂದು ಇಲ್ಲ ಇಲ್ಲ ಬನ್ನಾಗನೆ ಎಂಕ್ಲೆಗ್ ಫುಲ್ ಕೋಲ್ಡ್ ಫೀಲ್ ಆಪುಂಡು.
ಒಂಜಿ ಸೆಕೆ ಪೂರ ದಾಲ.
ಫುಲ್ ತಲೆ ಓಲ್ಡ್ ಫುಲ್ ಮುಂಚಿಗೆ ಒಂದು ಅರೌಂಡ್ ಒಂಜಿ ಏಯ್ಟಿ ಟೂಡ್ ಕಟ್ಟದಿನ ಇಲ್ಲೊಂದು. ಏಯ್ಟಿ ಟೂ ಪಂಡ ಅರೌಂಡ್ ಫಾರ್ಟಿ ಟೂ ಇಯರ್ಸ್ ಮುಟ್ಟ ಉಂಟು. ಫಾರ್ಟಿ ಟೂ ಇಯರ್ಸ್ ಸ್ಟೋರ ಒಂಜಿ ಟೂ ಟೈಮ್ಸ್ ದಾನ ಒಂಜಿ ಮಾಡು ರಿಪೇರಿ ಮಲ್ದಂಡ ಆತೆ. ಬೊಕ್ಕ ಪೂರ ಒಂದು ಮುಚ್ಚಿಗೆ ಒಂದು ಫಾರ್ಟಿ ಟೂ ಇಯರ್ಸ್ ಬ್ಯಾಕ್ ಬಾರ್ದಿನಂಚಿನ ಮುಚ್ಚಿಗೆ ಒಂದು ಪೂರ ಏತ್ ಸ್ಟ್ರಾಂಗ್ ಉಂಡು ತೂಲೆ.
ಒಂದು ಚಾವಡಿ ಅದೇ. ಒಂದು ಮೇರ್ನ ದೊಡ್ಡ ಬೊಕ್ಕ ಮೇರ್ ಅಜ್ಜೆರು ಬೊಕ್ಕ ಆಂಟಿನಗರ ಫೋಟೋ ಉಂಟು. ಓಲ್ದಿತ್ತೀರು ಹೊಡಿತೇನೆ ಎಂಕ್.
ಅಂತಲ್ಲೇ ಒಂದು ಇಲ್ಲ.
ಒಂದು ಎಂಚ ಉಂಡು ಗೊತ್ತುಂಡೆ ಇಲ್ಲ ಎಂಕ್ ಮೂಲೆ ಇಪ್ಪು ಇಪ್ಪು ಅಂದ್ರೆ ಖುಷಿ ಆಪುಂಡು ಅಂಡ.
ಕತ್ತಲಿ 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 ಕತ್ತಲಿ, ಲೈಟ್ ಇಲ್ಲ, ಲೈಟ್ ಇಲ್ಲ, ಲೈಟ್ ಇಲ್ಲ.
ಇದ್ರಲ್ಲಿ ಲೈಟ್ ಇಲ್ವಾ? ಇರಬೇಕು ಇಲ್ವಾ?
ಲೈಟ್ ಹೆಚ್ಚು. ಒಂದೊಂಜಿ ರೂಮು ಬೊಕ್ಕ ತುಲೆ ಒಂದು ತುಲೆ ಮೇಲ್ಚಾವಣಿ ನೆಟ ಪೋರೆ ನಮಕ್. ಅಲ್ಲ ಮೇಲ್ಚಾವಣಿ ಪಂಡ ತುಲೆ ಏತ್ ಶೋಕು ಮಿತ್ತು ಪೂರ ದುಮ್ಮದ ಓಲ್ಡುದ ತಂದು ತುಲೆ. ಇಂಚ ಬೈತಂತಲೆ. ಮೂಲೆ ಎಂಕುಲೆ ಬತ್ತದ ಪೂರ ಕ್ಲೀನ್ ಮಲ್ತೊಂದು ಪೋಪುಂಡು. ಅಮ್ಮನಕುಲು ಪೂರ ಬತ್ತದ. ಒಂಜಿ ಮಂತ್ಲಿ ಒಂಜಿ ಮಂತ್ಲಿ ವಾರ ಬತ್ತದ.
ಒಂದು ಕುಡೊಂಜಿ ರೂಮು ಅಂತ ನೆಟೆ ದುಂಬು ಒಂಜಿ ದಿಕ್ಕೆಲ್ ಇತ್ತುಂಡು. ಇತ್ತೆ ಪೂರ ಬಂದಾದ್ ನಾಲೊಂಜಿ ಉಂದೇ ಇಜ್ಜಿ ಮುಲ್ತ. ಇಂಚ ಪೂರ ದುಂಬುದ ಎಲ್ಲಾಡ್ ಪೂರ ಇತ್ತೊಂತುಂಡು. ಇತ್ತೆ ಪೂರ ಏರ್ಲ ಮಲ್ಪುಜೆರ್. ಇಂಚ ಉಂದೆಕ್ಕಲ ಮುಚ್ಚಿಗೆ ಪೂರ ಬತ್ತದು ಶೋಕ್ ಮಲ್ದೇರು. ಒಂದು ಕುಡೊಂಜಿ ಅಡಿಗೆ ರೂಮು. ಇಂಚ ಪೂರ ಮಲ್ದೇರು, ತಿದ್ದಿ ಶೋಕ್ ಮಲ್ದೇರು, ರಿನೋವೇಷನ್ ಮಲ್ದೇರು. ಇತ್ತೆ ಏರ್ಲ ಇಪ್ಪಂದೆ ಪೂರ ಬಾರಿ ಶೋಕುಂಡು ಇಲ್ಲ್. ತೂಲೆ. ಒಂದು ಕುಡೊಂಜಿ ನೆಟೆದಲೆ ಒಂದು ಲೆಂಚಿ ಲೆಂಚಿ ಪೂರ ಇತ್ತೆ ಓಲುಂಡು. ಇತ್ತೆ ಓಲ್ ಅಜ್ಜಿ ದುಂಬು ಪೂರ ದುಂಬುದ ಲೆಂಚಿ ಉಂದು. ಇಂಚ ಮಿತ್ತ ಅಟ್ಟ ಪೋರೆ ಅಟ್ಟ ಪೊಲಿಯ ದಾದುಂಡಿ ಅಟ್ಟಡು.
ಒಂಜಿ ಮಲ್ಲ ಬೇಮಾರಿ.
<laughs> They ಒಂದು ಅಟ್ಟ ಅಟ್ಟಡು ಅಟ್ಟಡು ಒಂಜಿ ಕಟಾರೊಂಡಿ ದಾಯ್ ಬುಡ್ಚಿ ಉಂದೆತ್ತ ತೋಜೋಡು ನಮ್ಮ ಒಂದು ಪನವು ಕಟ್ನಾಗ. They ಮೂಜಿ ತಾರ ಉಂಡು ನಾಲು ಬೊಕ ದಾಲೆಜ್ಜಿ ಪೈಪ್ ಉಂಡು, ಶೋಕುಂಡು ಅಟ್ಟ ಪೂರ. ಜಪ್ಪುಲೆ ಜಪ್ಪುಲೆ ಪೊಯ್ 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 ತಿರ್ತು ಪೋಯ್ ತಿರ್ತು ಪೋಯ್. ಅಂತಲೇ ಕಡೆಪಿ ಕಲ್ಲು ಒಂದು ನಮ್ಮ ತೆನಟೆಯ.
ಒಂದು ಕಡೆಪೆ ಒಂದು ಮೈಪು.
ಒಂದು
ಕಜವು ದೆಪ್ಪುನ ಒಂದು ಕಜವು.
ಒಂದು ಒಂದು ಪೂರ ಮುಲ್ ಕಂತ ದೀತಿನ್ ದಾಯಿ ಪಂಡ ಪನವು ಕಟ್ನಾಗ ಪೂರ ಬೊಕ್ಕ ಪನವು ಕಟ್ನ ಮೂಲೆತ.
ಮೂಲೆ.
ಬೊಕ್ಕ ಒಂದು ಆಟಿದ ಅಗೇಲ್ ಪೂರ ಮೂಲೆ ಆಪಿನಿ.
ಆಟಿದಾಗಿ ಆಫೀಸಿತ್ತೆ.
ಅಸಲು ಒಂಜಿ ವರ್ಷಗ್ ಒಂಜಿ ದಿನ ರಡ್ಡ್ ದಿನ ನಮ್ಮ ಮೂಲು ಬತ್ತದು ಕುಲ್ಲುವ ನಮ್ಮ ಮಾತೆಲ್ಲ ಸೇರ್ದು. ಅಂಚ ಆಂಟಿ ಚಿಕ್ಕಮ್ಮನಕ್ಕುಲು, ಅಮ್ಮನಕ್ಕುಲು, ಬೊಕ್ಕ ಮಾತೆಲ್ಲ ಒಂಜಿ ಬತ್ತದು ಮೂಲು ಕುಲ್ಲುವ. ದಾಯೆ ಪಂಡ ಎಂಕಲ್ನ ಕುಟುಂಬದ ಇಲ್ಲ್ ನಲ್ಲ ಆತಿಜಿ. ಅವ್ಲು ತಂಬಿಲ ಪೂರ ಆಪುನಾನೆ ಮೂಲು ಪಣವು ಕಟ್ಟುನ ಪೂರ ವ್ಯವಸ್ಥೆ ಉಪ್ಪುಂಡು. ಅವು ಪೂರ ಮೂಲೆ ಮಲ್ಪುನು. ಪಣವು ಕಟ್ಟುನ ಪೂರ ವ್ಯವಸ್ಥೆ ಪೂರ ಮೂಲೆ ಉಪ್ಪುಂಡು. ಅಂಚ ಮಾತೆಲ್ಲ ಬತ್ತದು ಮೂಲು ಒಂಜಿ ದಿನನ ದುಂಬಿನಾನಿ ಪೂರ ಬತ್ತದು ಮೂಲು ಕುಲ್ದು ಪೂರ ಕ್ಲೀನಿಂಗ್ ವ್ಯವಸ್ಥೆ ಪೂರ ಮಲ್ತದು ಬೊಕ್ಕ ನೆಕ್ಸ್ಟ್ ಡೇ ಪಣವು ಕಟ್ಟುದು ಪೂರ ಪೋಪುಂಡು ಮುಲ್ತದ. ಬಾರಿ ಶೋಕುಂಡು ಇಲ್ಲ್.
ಪುಂಚ ಬೈದು.
ಇತ್ತೆ ತೂಲೆ, ನಮ್ಮ ಪಿದಾಯ್ಡ್ ಮಸ್ತ್ ಟೆಂಪರೇಚರ್ ಸೆಕೆ ಆವೊಂದುಂಡು. ಆಂಡ ಇಲ್ಲದ ಉಲಯಿ ಮೂಲು ಉಂಡತೆ ಫುಲ್ಲು ಕೋಲ್ಡ್ ಉಂಡು ಮೂಲು. ದಾಯೆ ಪಂಡ ಫುಲ್ ಒಂದು ಮರತ ಮುಚ್ಚಿಗೆ ಪಾಡ್ದ್ ಮಿತ್ತ್ ಓಡುಪ್ಪುನ ಕಾರಣ ಉಲಯಿಡ್ ಆತ್ ಸೆಕೆ ಆಪುಜಿ. ಕೂಲ್ ಉಂಡು, ಕೋಲ್ಡ್ ಉಂಟು. ಅಷ್ಟೇ ಇಲ್ಲದ ಉಲಯಿ ದಾಯೆ ಕೋಲ್ಡ್ ಪಂಡ ಇತ್ತೆ ತೂಲೆ, ಮೂಲು ಒಂಜಿ ಕಾರಣ ಇರೆಗ್ ಮೂಲು ಮುಚ್ಚಿಗೆ ಉಪ್ಪುನ ಅಂಚಿನ. ಬೊಕ್ಕೊಂಜಿ ದಾದ ಪಂಡ ಮೂಲು ಇಲ್ಲದ ಪಿದಯಿ ಉಂಡತೆ ಫುಲ್ಲು ತೋಟ, ಸುತ್ತ ತೋಟ ಉಂಡು. ಅಂಚಿ ಸೈಡ್ ತೋಟ ಉಂಡು, ಬ್ಯಾಕ್ ಸೈಡ್ ತೋಟ ಉಂಡು, ಬೊಕ್ಕ ಸೈಡ್ ತೋಟ ಉಂಡು. ನೆಟ್ಟ ಪೂರ ನೀರು ಪೋಪುನ ಅಂಚಿನ ತೋಡುಂಡು. ಬೊಕ್ಕ ಮೂಲು ತೂಲೆ, ಫುಲ್ ಸೀನರಿ ತೂಲೆ, ತಿರ್ತ್ ಪೂರ ಕಂಡ. ಅಂಚ ಮೂಲು ಕೋಲ್ಡ್ ಉಪ್ಪುಂಡು. ಮೂಲು ಕಂಪ್ಲೀಟ್ ಏರಿಯಾ ಫುಲ್ ಪೂರ ಕೋಲ್ಡ್ ಉಂಡು. ಸೊ ಎಡ್ಡೆ ಪ್ಲೇಸ್ ಉಂದು. ಪಂಡ ನಮ್ಮ ಹಳ್ಳಿಡ್ ಒಂಜಿ ಜೀವನ ದೆಪ್ಪುನಗ ಏತ್ ಖುಷಿ ಆಪುಂಡು. ಅಂಚನೆ ಮೂಲು ಇರೆಗ್ ಈ ಇಲ್ಲಡ್ ಬತ್ತುಂಡ ಬಾರಿ ಶೋಕು ವ್ಯವಸ್ಥೆ ಉಂಡು. ಪೂರಕ್ಲ ವ್ಯವಸ್ಥೆ ಉಂಡು ಮೂಲು ಕುಲ್ಲರೆ. ಆಂಡ ದಾದ ಪಂಡ ಇತ್ತೆದ ನಮಕ್ ಬಿಸಿ ಸ್ಕೆಡ್ಯೂಲು ಪೂರ ಜನ್ರೇಷನ್ ಚೇಂಜ್ ಆತ, ಜನ್ರೇಷನ್ ಆತಿನೆಕ್ ಪೂರ ನಮ್ಮ ಮೂಲು ಬತ್ತ್ ಕುಲ್ಲರೆ ಆವೊಂದಿಜ್ಜಿ.
ಅತಿ ಲೇ ಉದಲ್ದುಲಿ ಏತ್.
ತೂಲೆ, ಉಂದು ಪೂರ ಪಿದಾಯ್ಡ್ ಕಂಡ ಪೂರ ಉಂಡು. ಮಾಕಿದ ಅಂಚಿದ ಪೂರ ಅವ್ಲು ಪೂರ ಬೆನ್ನಿ ಮಲ್ಪುವೆರ್ ಪೂರ ಅಂಚಿದ ಇಲ್ಲದಕುಲು ಪೂರ. ಅವ್ಲು ವ್ಯವಸ್ಥೆ ಉಂಡು. ಉಂದು ಪೂರ ಎಂಕಲ್ನನೆ ತೆಂಗಿನ ಮರ. ತೂಲೆ, ಉಂದು ಪಿದಾಯ್ದ ವ್ಯೂ. ಪಿರದ ಹಾಲ್ ಉಂಡು.
ಎಂತ ಬೈದೆತ?
ಮಲೆಗ್ ಬಾರಿ ಲಾಯ್ಕ್ ಆತುಂಡು ಮೂಲು. ಮೂಲು ಜಾಗ ಪೂರ ಮಸ್ತ್ ಉಂಡತ್ತ. ಅಂಚ ಗೊಬ್ಬರ ಬಾರಿ ಲಾಯ್ಕ್ ಆತುಂಡು ಮೂಲು. ಎಕಡಿಂಚ ಲಾಯ್ಕ್ ಸುರು ಮಲ್ತುದ ಸ್ಪೇಸ್ ಬಾರಿ ಲಾಯ್ಕ್ ಉಂಟು. ಅಲ್ಪ ಪಂಡ ಇಲ್ಲ ಜಾಗ ಒಂತೆ ಕಮ್ಮಿ ಉಂಡತ್ತ. ಅಂಚ ಮೂಲು ಮಲೆಗ್
ನೀರು ಕಂತು ಕೊರ್ಪರ ನಂಗೆ ಒರೆಸುವೆ ಪಗಾರ.
ಮಾಲ ಒಂಜಿ ಉಪದ್ರ ಸುಧಾರಣೆ ಮಲೆಗೆ ನೀರು ಕಂತು ಕೊರೊಡುಗೆ.
ಈತ ಒಂಜಿ ಈತೆ ಮುಟ್ಟ ಬತ್ತದ ಒಂಜಿ ಒರೆಸಂದೆ ಪೋಂಡ ಎಂಚ?
ದಾದ ಪಾತೆರ್ಲೆ.
ಮಾತಾಡುದು ಒಳ್ಳೆ ಉಂಟು, ಇಲ್ಲೇ ಕುತ್ಕೊಳ್ಳುವಂತ ಆಗ್ತದೆ.
ಅವ ಪಾತಿರ್ಲಿ.
ಹಲೋ.
ಪಾತಿರ್ಲಿ.
Water. Hello mister.
ಪಂಪ ಎನ್ನ ಸನಿಕ್ ಪಂಪ ಅಲ್ಲ.
ಮಲ್ಲಜ್ಜಿ ನೀರು ಗುವೆಲ್ ಹಿಡ್ದು ದೆತ್ತಕಂತಂಡೆ ಎಡ್ಡೆಗೆ ಜೀವೋಗು ವ್ಯಾಯಾಮ ತಿಕ್ಕೊಂಡು. ಒಂಜಿ ಈತೆಲ್ಲ ಕೊಡಪನ ಪತ್ತೊಂದು ಮೊಲ್ಲ ಪದ್ರ ತಡೆ ಉಜ್ಜಿ ಪನ್ಪೇರು. ಅವು ಯಾವ್ಜಿ ನೀರು ರಡ್ಡು ಕೊಡಪನ ಬೋಡು. ಗುವೆಲ್ ತುಲೆ ದುಂಬುದ ಗುವೆಲ್ ದಂಡೆ ಪೂರ ದಾಲೆಜ್ಜಿ ಅಂಡ ಬಾರಿ ಡೇಂಜರು. ಎಂಕ್ಲೆಗ್ ಅವ್ಲು ಮಿತ್ತ ಇಲ್ಲ ನೀರು ಹೆಜ್ಜಿ ಪಂಚಾಯತ್ ತಗೊಳಂಜಿ ನೀರ್ಲ ಸಮಗಟ್ಟು ಕೊರ್ಪುಜೇರು. ರಡ್ಡು ದಿನ ಕೊರ ನೀರು ಉಡ್ಪೇರು. ಮೂಲು ನೀರು ತುನ್ನಾಗ ಆಸೆ ಆಪುಂಡು. ಎಂಚ ಉಂಡು ತುಲೆ ನೀರು ಬೊಂಡದ ನೀರ್ದಲ್ಲ ಕೊಂಡ್ರು.
ನೀರು ತೂಲೆ.
ಓಯ್, don't go.
ಬಂದು ಬಂದು.
ಮುಂಚೆ ಆತುಂಡು ಬಾರಿ ಶೋಕ ಆತುಂಡು ಎಡ್ಡೆ ಮುಂಚೆ. ಈ ಸರ್ತಿ ಮಾತ್ರ ಕೊಯ್ಯ ಅವಡು ಮಾಮಿಡ ಪನೋಡು ಎಡ್ಡೆ ಮುಂಚೆ ಆತುಂಡು ಅದೇ. ಓಯ್, ಎಡ್ಡೆ ಮುಂಚೆ ಆತುಂಡಿಯೇ ಸುಮಾರು ಮಾಮಿಡ ಪನ್ಕ. ಬಾಹುಬಲಿ ಬಾಹುಬಲಿ ತುಲೆ ಮಿತ್ತು ಪತೋಪಿನಿ ರಡ್ಡು ಕೊಡ ಪನಡ್ ನೀರು. ಎಂಚ ಮಲ್ದಿರ್ತುಲೆ ಎಂಚ ವ್ಯವಸ್ಥೆ ಪೂರ ಮಲ್ದಿರ್ತಿದ್ದಿ. ಬಾರಿ ಒಂಜಿ ತೂನ ಬೇಜಾರಪ್ಪು ಎನ್ನ ತಿದ್ದಿ.
ಆ, ಇವತ್ತಿನ ನಮ್ಮ ಅಜ್ಜಿ ಮನೆಯ ಕ್ಲೀನಿಂಗ್ ವ್ಯವಸ್ಥೆಯನ್ನು ನಿರೀಕ್ಷಾ ಮೇಡಮ್ನವರು ವಹಿಸಿಕೊಂಡಿದ್ದಾರೆ. ಕ್ಲೀನ್ ಮಾಡ್ತಾ ಇದ್ದಾರೆ. ಎಷ್ಟು ಕ್ಲೀನ್ ಆಗ್ತಿದೆ ಗೊತ್ತಿಲ್ಲ. ಹಾಂ ಹಾಂ ಅಪ್ರಿಷಿಯೇಟ್ ಅಪ್ರಿಷಿಯೇಟ್ ಮಾಡುವ ದೇವರನ್ನು. ಕ್ಲೀನ್ ಆಗ್ತಾ ಉಂಟು. ಹಾಂ, ಫ್ಯಾನ್ ತಿರುಗ್ತಾ ಇದೆ. ಇದು ನೋಡಿ, ಇಲ್ಲೊಂದು ಹೊರಗಿನಿಂದ ಒಂದು ಒಲೆ ದಿಕ್ಕಿಯಲ್ಲಿದೆ. ಒಲೆ ಇದು ನೋಡಿ. ಇದು ಮೊದಲು ಅಂದರೆ ಮೊದಲು ಅಂದರೆ ನಾವು ಚಿಕ್ಕದಿದ್ದೆವು, ತುಂಬ ಚಿಕ್ಕದಿರುವಾಗ ಇಲ್ಲಿ ದನ ಕಟ್ತಾಯಿದ್ರು. ದನದ ಹಟ್ಟಿ ಅಂತ ಹೇಳ್ತಾರಲ್ಲ, ತುಳುವಿನಲ್ಲಿ ಕಿದೆ ಅಂತ ಹೇಳ್ತಾರೆ. ಅಂಚ ಒಂದು ಕಿದೆ ದುಂಬುದಾಗ ಒಂಜಿ ಇತ್ತೆತ್ತು ಒಂಜಿ ಇರುವ ವರ್ಷ ಇರುವ ವರ್ಷ ಒಂಜಿ ಮುಪ್ಪ ಮುಪ್ಪತ್ತೈದು ವರ್ಷ ದುಂಬು ಮೂಲು ಪೆತ್ತ ಇತ್ತು. ಪೆತ್ತ ಪೂರ ಮೂಲು ಕಟ್ಟೊಂದಿತ್ತೆರ್. ಇತ್ತೆ ಮೂಲು ಕನಕ್ ಪೂರ ಪಾಡ್ರೆ ಬೊಕ್ಕ ಯೂಸ್ ಮಲ್ತೊಂದಿತ್ತೆರ್. ಸೌದೆ ಎಲ್ಲ ಹಾಕ್ಲಿಕ್ಕೆ ಯೂಸ್ ಮಾಡ್ತಾ ಇದ್ರು. ಇಲ್ಲಿ ನೋಡಿ.
ಕಟ್ಟಡ ದುಂಬು.
ಪ.
ದುಂಬನ್ನು ಬೈದಿತ್ತೆ.
ಏಪ ದುಂಬು?
ದುಂಬು.
ದುಂಬು ಬಂಡೇಪ.
ಜಿಂಜು ಒರ್ಸಂಡ್.
ಇದು ಏಪ ಬತ್ತಿತ್ತಿನ ಬಾಬಾ ಇಡೀ ಕಟ್ಟಾಗ?
ಮುರಾನಿ ದುಂಬು.
ದುಂಬೆ ಏತ್ ವರ್ಷ ಅಂಡ್ ಬತ್ತದು?
ಅಪ್ಪಗ ಮೂಜಿ.
ಇರೆಗ್ ಮೂಜಿ ವರ್ಷನೇ? ಅವಾಗ ಇಡೇ ಬತ್ತಿತ್ತಾರ ಏರ್ ನಟ್ಟುಗು?
ದಡ್ಡ ಅಪ್ಪಗ ಅಂಬ ತೂತುಜಿ.
ಅಂಬ ಇತ್ತು ಜಮ.
ದಿಕ್ಕಲ್ ಮಾತ್ರ ಎಂಕ್ ಚೋರು ಇತ್ತೀನಿ.
ದಿಕ್ಕೆಲ್ ಮಾ- ಹಾಂ, ಹೆಂಚಿ ತೂತು ಜರ ಇದು ಅವ ಅಂಬ ಪುರ ಇತ್ತಂಡೆ ಅಪ್ಪಗ.
ಇಂಚಿ ತೂತುಜೆ. ಹ್ಮ್, ಅಪ್ಪಗ ಇತ್ತೀನಿ.
ಅಪ್ಪಗ ಇತ್ತು ಇರೆಗ್ ಮೂಜಿ ವರ್ಷ ಉಪ್ಪುನಾಗ ಅಂಬ ಹೋಲಿತ್ತು. ಹಾಂ.
ಅಂಬ ಇತ್ತುಜೆ ಅಪ್ಪಗ, ಆಗ ಚೋಟಪ್ಪನಾಗಿತ್ತಿ.
ಏತು ಚೋಟ ಇತ್ತಾರ ಅಪ್ಪಗ?
ಈ ಈ ತೆಲ್ಲ ಬಾಳಿತ್ತ.
ಹಾಂ, ಅಪ್ಪಗ ಇಡ ಬತ್ತಿತ್ತಾರ?
ಹಾ, ಈ ತೆಲ್ಲ ಚೋಟಪ್ಪನ.
ಅಂದೆ.
ಇತ್ತೆ ಮಲ್ಲ ಐತಿ, ಇತ್ತೆ ಓಟ ಗೊತ್ತುಜಿ, ಪೆತ್ತ ಚಿರತ ಬತ್ತದನ್ನ ಗೊತ್ತುಜಿ.
ಚಿರತೆ ಬರ ಬತ್ತೈತಿ ಇಡೀ ಇಡೀ ಚಿರತೆ ಇಡೇ ಬೈಜ್ಜಿ ಚಿರತೆ.
ಅಂದು ಬೊಕ್ಕ ಉಂಡು.
ಹಾಂ.
ಬೊಕ್ಕ ಉಂಡು.
ಅವು ಇತ್ತತ್ತು ಇರು ಎಲ್ಲೇ ಚೋಟಪ್ಪನಾಗ್ಲ ದುಂಬು ಇತ್ತಿನಿ ಮೂಲು. ಅಪ್ಪ ಇತ್ತೆ ಇತ್ತೆ ಇಜ್ಜವು ಅಂಬ.
ಇತ್ತೆ ಒಡೆ ಪೋತುಂಡು.
ಅವ ಅಂಬ ಇಜ್ಜಿತ್ತ ಅಪ್ಪ ದುಂಬು ಅಪ್ಪಗ ಇತ್ತಿನಿ, ಇತ್ತೆ ಅವು ಪೋತುನ ಅಂಬ.
ಒಡೆಗ್?
ಆ ಬೇತೆಲ್ಲ ಪೋತು.
ಒಡೆ ಬೇತಿಲ್ಲ?
ಬೇತೆಲ್ಲ ಪೋತು.
ಒಡೆ ಬೇತಿಲ್ಲ?
ಎರ್ತೂರು ಪೋತುನು.
ಎತ್ತುರ್ದಲ ಮೂಲಂಬುಂಡು.
ಎತ್ತೂರಲ್ಲಿ ಎರ್ತೂರಿನಲ್ಲಿ ಇವಳು ಇನ್ನು ಅಮ್ಮನ ಅಮ್ಮನ ಮನೆ ಅಲ್ಲಿ ಮೊದಲಿಂದ ಸಹ ಇತ್ತಲ್ಲ, ಅದಕ್ಕೆ ಅವಳು ಹೇಳೋದು ಹಾಗೆ. ಹಾಂ, ಬೊಕ್ಕ ಬೇತೆ ಬಾಬಾ?
ಆ.
ಬೇತೆ?
ದಾದೆ?
ಬೇತೆ ದಾಲ ಬೊಕ್ಕ ಈ ರಾಣಿ ದೊಡ್ಡ ನೊಟ್ಟು ಬತ್ತಿತ್ತಾರತಿ.
ಅಂದೆ.
ಮೂ ಏರ್ ಮತ್ತೆ ಬತ್ತಿತ್ತಾರೆ ಮೂಲು ದೊಡ್ಡ ನೊಟ್ಟುಗು?
ದೊಡ್ಡ ಎನ್ನ ದೊಡ್ಡ ಹೊರ್ತು ಮಾತ್ರ.
ಬೊಕ್ಕ ಯಶ್ವಿತನ್ನೇ ವರ್ಷಿತನ್ನೇ?
ಬೈದೆ.
ಬತ್ತಿತ್ತಾರ? ಮೂಲು ದಾದ ಪುರ ಮಲ್ತಾರ ಬೊಕ್ಕ ಬತ್ತದು?
ಬೇಲೆ.
ದಾದ ಬೇಲೆ ಮಲ್ತೀನಿ? ಈ ದಾದ ಬೇಲೆ ಮಲ್ತಾರ?
ನಾನ್ ಬೇಲೆ ಒಂದು ಜ.
ಬೊಕ್ಕ ಈ ದಾದ ಮಲ್ತೀನಿ ಮುಲು?
ಯಾರ ಒಂದು ಜ ಎಂಕುಲು ಅಲ್ಲಿ ಗೊಬ್ಬೊಂದಿತ್ತು ರೂಮುಡು.
ಓಯರ್ ಮಾತ?
ಒಚ್ಚನ್ನೆ, ಎಚ್ಚನ್ನೆ, ರಸಿ ಸನ್ನೆ, ರವಿ ಸನ್ನೆ, ಒನ್ನೊನ್ನೆ ಮತ್ತು ಮಾತ್ರ ಗೊಬ್ಬೊಂದಿತ್ತೆ.
ಅಂದೆ.
ಹಾ, ಯಾಲ ಎತ್ತಪ್ಪಗ.
ಅಂದ.
ಅಮ್ಮ ಮಾತ್ರ ಪುಣ್ಯ ಅಂತಂದಿತ್ತೇವೆ.
ಓಲು?
ಮೂಳು.
ಅಂದ ಏಪ ಅವು ಏಪ?
ಅವು ದುಂಬು.
ದುಂಬು.
ಅಪ್ಪಗೆ ಯಾನ್ ಚೋಟೆ.
ಈ ಚೋಟ ಇತ್ತಾರೆ. ಹಾಂ, ಓಕೆ, ಬಾಯ್.
ಬಾಯ್.
ಹಾಂ, ಅರ್ಧ ಗಂಟೆದಿಂದ ಒರೆಸ್ತಿದ್ದಾರೆ, ಎಂತ ಒರೆಸ್ತಾರ ದೇವರಿಗೆ ಗೊತ್ತು.
ಮೇಡಮ್ ಬಾಯ್ ಪನ್ಪುನು.
ಹಾಂ, ಮೇಡಮ್ ಬಕ್ಕದದ ನೋಡು. ಹಾಂ ಹಾಂ.
ಪರಚ್ಚಿ.
ಮಕ್ಕಿಂಜಪ್ಪ ನೋಡು, ಹೌದಿಲ್ಲ ಹೌದಿಲ್ಲ.
ಚೆರಿ ಅಮ್ಮ ಅನ್ಪಲ್ಲ.
ಆ ಚೆರಿನ ಅಮ್ಮ ಅರ್ಧ ಗಂಟೆಯಿಂದ ಇಲ್ಲಿ ಕ್ಲೀನ್ ಮಾಡ್ತಿದ್ದಾಳೆ. ಎಂತ ಕ್ಲೀನ್ ಮಾಡ್ತಾಳೆ ದೇವರಿಗೆ ಗೊತ್ತು. ಅರ್ಧ ಗಂಟೆ ಆಯಿತು ಶುರು ಮಾಡಿ. ಬಾಬಾ ಬಿಡ್ಲೆ, ಹೌದು ಆನೆ ತಾಗೊಂಡಿರಿ ಆಯಪ್ಪ.
ಕ್ಲೀನ್ ಆಯ್ತು. ಇವಾಗ ಒಂದು ಒಳಗೆ ಹೋಗುವಾಗ ಉಂಟಲ್ವಾ, ಖುಷಿ ಆಗ್ತದೆ. ಬನ್ನಿ, ಬನ್ನಿ. ತೋರಿಸ್ತೇನೆ. ಇವಾಗ ಒಂದು ಒಳಗೆ ಹೋಗುವಾಗ ಎಲ್ಲ ಕಾಲಿಗೆಲ್ಲ ಧೂಳೆಲ್ಲ ಅಂಟ್ಕೊಳ್ತಿತ್ತು. ಇವಾಗೆಲ್ಲ ಕ್ಲೀನ್ ಆಯ್ತು. ಒಂದು ಸ್ವಲ್ಪ ಮಲಗಿ ಎಲ್ಲ ಹೋಗ್ಬೋದು.
ಎರೆಗೆ ತುಳು ಬರ್ಪುಂಡೆ, ತುಳುಟು ಪಾತಿ ಅಲ್ಲಿ ಅಲ್ಲೇ. ಹಾಂ ಕೂಡ ತುಳುಟು ಪನ್ಲೆ.
ನನ್ನದು.
ಆ ತುಪ್ಪಾಡು.
ಎತ್ತದಲ್ಲೇ ಶೋಕ್ ಕ್ಲೀನ್ ಆಡ್ತಲೆ. ಎತ್ತ ಜುಲೈ ಪೋನಾಗ ಖುಷಿ ಆಪುಂಡು. ಕಾರು ಪೂರ ಧೂಳು ಪೂರ ಬತ್ತುಜ್ಜಿ. ಐಕೆ ಬಂದ್ಪುಂಡು ನೆಟೆ ಒಂಜಿ ಏರಂಡಲ ಇತ್ತದು ಎರಡು ಎಡ್ಡೆ ಎತ್ತುಂಡು ಇಲ್ಲ.
ಈರೆ ಕುಲ್ಲೆ ಬತ್.
ಶನಿವಾರ ಪೂರ ಮೂಲು ಬರ್ಕಾನ.
ಅದು ಈರೆ ಕುಲ್ಲೆ ಬರ್ತದೆ.
ನಾನು ಒತ್ತಿ ಕುಲ್ಲುಜಿ ಪೋಡಿಗೆ ಹಾಪುಂಡು.
ಪೋಡಿಗೆ ಎಂಚಿನ ಎತ್ತ?
ಪೋಡಿಗೆ ಹಾಪುಂಡೆ ಮೊದಲೇ ಶೋಕ್ ಕ್ಲೀನ್ ಮಾಡ್ತಾರೆ. ಫ್ಯಾನ್ ಪೂರ ದೆಪ್ಪುಗ, ಫ್ಯಾನ್ ಪೂರ ಸಮ ಉಂಡವೆ ವರ್ಕ್ ಆಪುಂಡು. ಚೆಕ್ ಮಾಡ್ತಾರೆ ಮಕ್ಕಳಿಗೆ ಲೈಟು ಮೂಜಿ ಜನ ತೋಜಾವೆ ಅಲ್ಲ. ಮೇರೆನ್ನ ಆಂಟಿ ಆಂಟಿ ಬಂಡ ಆ, ಅಂಕಿತ ಅಪೇಕ್ಷ ಅದೇ ಅಗಲ್ನ ಅಮ್ಮ ಮೇರ. ಬೊಕ್ಕ ಮೇರೆನ್ನ ತಿದ್ದಿ ಅಗಲ್ಲನೆ ಅಂಕಿತನಲ ಅಪೇಕ್ಷನಲ ಪೊಪ್ಪ ಮಲ್ಲ ತಿದ್ದಿ ಮೇರು. ಮೆರೆಡ್ದು ಮಲ್ಲ ತಿದ್ದಿಯವರು ಉಲ್ಲೆ ಇತ್ತೇರು, ಆರು ತೀರ್ದೇರು. ಅದಕ್ಕೆ ಮೇರು ನಡುತ್ತ ತಿದ್ದಿ. ಐದಕ್ಕ ಮೇರೆನ್ನ ಉಮೇಶ್ ತಿದ್ದಿ. ಮೇರು ಶ್ರದ್ಧನ ಪೊಪ್ಪ. ಶ್ರದ್ಧ ಗೊತ್ತುಂಡ ತಿನ್ಕ್ಲೆಗೆ ಏರು ಬಂದೆ ಅನ್ನ ಪೊಪ್ಪ ತಡುನಿ.
ಎಸ್, ಎಂಕುಲು ಮೈಡ ಬತ್ತದ ಮುಲ್ಪ ಒಂಚೂರು ಕ್ಲೀನಿಂಗ್ ಮಲ್ತ.
ಚೂ ಈರ್ದಾಲೆಜ್ಜಿ ಯಾನ್ ಮತ್ತೆ ನಮದದ ಮಲ್ತ.
ಅವ.
ಯಾನ್ ಮಲ್ತನು.
ಅವ ಯಾನ್ ಮಲ್ದಿಜ್ಜಿ, ಮೇರೆ ಮಲ್ತೀನಿ ಪೂರ.
ಬರೀ ರಡ್ಡು ಕೊಡ ನೀರ್ಗಂತ ಕೊರಿಯ.
ನೀರ್ ಕಂತು ಕೊರಿಯ, ನೀರ್ ಕಂತು ಕೊರ್ನೆಟೆ ಕ್ಲೀನ್ ಮಲ್ತೀನಿ. ಇದನ್ನ ಕ್ಲೀನ್ ಮಲ್ಪರ ಅಪ್ಪಂಡ. ಅವಂಚಿನ ತುಲೆ ಎಂಕುಲು ಎಂಕುಲು ಎಲ್ಲೆಲ್ಲೆ ಬೇಲೆ ಅವು ಪೂರ ಹೆಲ್ಪ್ ಇಜ್ಜಿ. ಯಾನ್ ಕಂತು ಜನ ಯಾನೆ ಕಂತು, ಈರ್ ಕಂತು ಜನ ಯಾನೆ ಕಂತು ಅನ್ಪೆ. ಅಣ್ಣ ಕಂತು ಕೊರ್ನೆಕ್ thanks ಮಲ್ಪುಜ್ಜೆರ್.
ಎಂಚಿನ ಉಂಟು thanks ಅನ್ನ ಬೇಲೆ.
ಬಾಬಾ ಪೋಯತ್ತೆ ನಮ್ಮ ನನ್ನ ಪೋಯ್. ಎಂಕುಲು ಮುಲ್ತದ್ದು ಪಿದಡೊಂದುಲ್ಲ ಬ್ಯಾಕ್ ಟು
ನಿಗ್ಲೆ ಒಂಜಿ ಬಗೆ ತೋಜ ರೆಂಡು.
ಬ್ಯಾಕ್ ಟು ಎನ್ನ ಇಲ್ಲಾಗ ಪೋಂದುಲ್ಲ.
ಒಂದುಲ ಇಲ್ಲೇ ನಮ್ಮನೆ.
ಒಂದುಲ್ಲ ನಮ್ಮನೆ ಇಲ್ಲೇ ನಾನು ಮುಲ್ತದ್ದು ಪೋಂದುಲ್ಲ ಬನ್ನಿ.
ಬನ್ನಿ. ಎಟೆ ಬುರುಂಡತೆ ದಾಲ ಏರ್ನಲ್ಲ ಕಿರಿಕಿರಿ ಇಜ್ಜಿ ಪಂಡ ಬರೀ ಒಂಜಿ ಪಕ್ಕಿಲೇನ ಪೂರ ಸೌಂಡು ಅವ್ವೇ ಪೂರ ಕೇನು ಖುಷಿ ಆಪುಂಡು ಮನಸ್ಸಿಗೆ. ದಾಲಂಜಿ ದಾಲ ಒರಿಯನೊಂಜಿ ಸೌಂಡ್ ಕೇನು, ಪಕ್ಕಿಲೇನ ಪೂರ ಸೌಂಡು ಕೇನುಡೆ ತುಲೆ ಸೌಂಡ್ ಕೇಳನೆ.
ಪಕ್ಕಿ ಪೂರ ಬುಲ್ತೊಂದುಂಡು. ಒಂಥರ ಅಟ್ಮಾಸ್ಫಿಯರ್ ಉಂಡತೆ, ಶೋಕುಂಡು. ಬಟ್ ಎಂಕ್ಲೆಗ್ ಕುಲ್ಲರೆ ಆವೊಂದಿಜ್ಜಿ, ದಾಯೆ ಪಂಡ ಎಂಕಲ್ನ ಪೂರ ಶೆಡ್ಯೂಲ್ ಪೂರ ಅಂಚ ಉಂಡು, ಡ್ಯೂಟಿ ಪೋರೆ.
ಮೂಲು ಇತ್ತೆ ಗಂಟೆ ಟ್ವೆಲ್ ತರ್ಟಿ ಮಧ್ಯಾಹ್ನ ಆಂಡಲ ಮೂಲು ಫುಲ್ ಕೂಲ್ ಉಂಡು. ಸೊ ಯಾನ್ ಎಕಡೆ ಪಂಡೆ ಆಲ್ರೆಡಿ ದಾಯ ಕೂಲ್ ಉಪ್ಪುನು ಪಂಡದು. ಸುತ್ತಮುತ್ತ ಗಿಡ ಮರ ಪೂರ ಉಂಡು. ಉಂದೊಂಜಿ ಆ್ಯಕ್ಚುಲಿ ಒಂದು ಕಾಪಿದ ಗಿಡ. ಆ, ಒಂದು ಮಸ್ತ್ ವರ್ಷದಿಂಚಿ ಯಾನ್ ಎಲ್ಲಿಯದು ಉಪ್ಪುನದು ಇಂಚೆ ಒಂದು ದೈ ಇಂಚೆನೆ ಉಂಡು ಮೂಲು. ಆ್ಯಕ್ಚುಲಿ ಒಂದು ದಾದ ಪಂಡ ಒಂದು ಎಂಕಲ್ನ ಅಜ್ಜೆರ್ ಚಿಕ್ಕಮಂಗ್ಳೂರು ಇತ್ತಿನಾರು ದುಂಬು. ಚಿಕ್ಕಮಂಗ್ಳೂರು ಕೈಮಾರ ಅಲ್ಪ ಇತ್ತಿನ ಅಕುಲು. ಅಲ್ಪ ಬನ್ನಗ ಒಂಜಿ ಒಂಜಿ ಮಾತಲ್ಲ ಗಟ್ಟದ.
ಕಟ್ಟದಾರೆ ಎಂಕುಲು ಮಾತ್ರ ಊರ್ದಾಗುಲು, ನಿಮ್ಗೆ ಊರು ಬತ್ತು ಸೆಟ್ಲ್ ಆಯ್ನಿ.
ಅಪಗ ಕಂತದ ಮೂಲ ನಡ್ತಿನಂಚಿನ ಕಾಪಿ ಗಿಡ. ಮತ್ತೆ ಎಂಕುಲು ಅಪಗ ಮೂಲು ಉಪ್ಪುನಾಗ ಮೂರು ವರ್ಷ ವರ್ಷ ಒಂಜಿ ರಡ್ಡ್ ಕಿಲ ಕಾಪಿ ಆವೊಂದಿತ್ತು ನೆಟ್. ರಡ್ಡೆರ್ದ್ ಮೂಜಿ ಕಿ ರಡ್ಡೆರ್ದ್ ಮೂಜಿ ಕಿಲ ಕಾಪಿ ಆವೊಂದಿತ್ತಂಡು ಎಂಕ್ಲೆ.
ಹ್ಞೂ, ಚೀಪೆಂಡಿ.
ಒಂದು ಕಾಪಿದ ಬೀಜ.
ಒಂದು ಪರ್ಂದೊಂದು ಬೈದಿನ ಹತ್ರ ನನಲ ಒಂಚೂರು ಉಂದಾರೆ ಉಂಡುದೆ ಪರ್ಂದೊಂದು.
ಏ ಬಾಬಾ, ತಿನ್ಪುನತ್ತು.
ತಿನ್ನರೆಜ್ಜಿ ಬಾಬಾ.
ತಿನ್ನೊಚ್ಚಿ.
ನೆ ಎಷ್ಟು ಶೋಕ್ ಉಂಟು ಕಾಫಿ, ಕಾಫಿಯ ಬೀಜ.
ಇವಳು ದ್ರಾಕ್ಷಿ ಅಂತ ತಿನ್ಲಿಕ್ಕೆ ಹೋಗಿದ್ದಾಳೆ ಅದನ್ನು.
ಅದು ದ್ರಾಕ್ಷಿ ಅಲ್ಲ.
ಹ್ಞೂ, ಅದು ದ್ರಾಕ್ಷಿ ಅಥವಾ ಕಾಪಿದ. ಓಕೆ, ತಿನ್ನೊಚ್ಚಿ. ಹಾಂ, ಪೊಯ್ ಎಂಚ ಬಲ್ಲೆ ಬರಿಗೆ ಬಲ್ಲೆ ಬರಿ. ಎಂಕುಲು ಇತ್ತೆ ಎಂಕುಲು ಇತ್ತೆ ಪಿದಾಡಿಯ ಪಿದಾಡ್ನು ಮುಲ್ತುರ್ದು ಪೋಪುನು ತಲೆ. ಇಲ್ಲಿ ಒಂದು ಬ್ಯಾಕ್ ಸೈಡ್ ಇಲ್ಲದ ಮುಲ್ ರೋಡ್ ಸೈಡ್ ಉಂಟು ಒಂದು. ಅಲ್ಲೇ ಒಂದು ಇಂಚ ಬತ್ತಂಡ ಅಲ್ಲೇ ಒಂದು ರೋಡ್. ಓಕೆ, ಒಂದು ರೋಡ್ ಪಕ್ಕ ಸೀದಾ ಪೋಂಡ ವೆಹಿಕಲ್ ಇಡಮುಟ್ಟ ಬರ್ಪುಂಡು. ವೆಹಿಕಲ್ ಇಡಮುಟ್ಟಲ್ಲ ವೆಹಿಕಲ್ ಉಂಟು. ಓಕೆ.
ಎಂಕ್ಲೆಗಿನಿ ಬಯ್ಯಾಡು ಒಂಜಿ ಒಂಜಿ ಕಡೆಕ್ ಪೋರೆಂಡು.
ಇಲ್ಲಿ ಒಂದು ಏರುಗಣ ಬಾಡಿಗೆ ಬೋಡಿತ್ತು ಒಂಜಿ ಪನ್ಲೆ, ಕಾಂಟ್ಯಾಕ್ಟ್ ಮಲ್ಪಲೆ. Number nine seven four double two six two one zero three. ಏರುಗಂಡಲ ಒಂಜಿ ಫ್ಯಾಮಿಲಿಗೆ ಬಾಡಿಗೆ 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 ಬೋರ್ಡ್ ಒಂದು ಇತ್ತಂಡ ಕಾಂಟ್ಯಾಕ್ಟ್ ಮಲ್ಪಲೆ.
ಫ್ಯಾಮಿಲಿದಾಗ್ಲೇ ಬೆಸ್ಟ್. ಬೋರ್ಡ್ ಜನ ಇತ್ನಾಗ್ಲೇ ಪೂರ.
ಓಕೆ, ಸೊ ಒಂಜಿ ಬಯ್ಯಡ್ ಒಂಜಿ ಕೋಡಿ ಪೋಡೊಂದು ಉಲ್ಲ.
ಉಲ್ಲತ್ತು ಪೋಡು ಎಂಚಿನ ಉಲ್ಲ.
ತೂಕ ದಾದ.
ಅಂಚ ಪೂರ ಹೆಜ್ಜೆ ಅವು ಪೂರ ಹೆಜ್ಜೆ. ಹಾಂ, ಯಾನ್ ಸುರುಕೆ ಬಂದೆ.
ಹಾಂ, ತೂಕ ಆಪುಂಡು ಪೋರ ಆಂಡ.
ಹೆಜ್ಜೆ ಪೋಡು ಪೋಡು.
ಬಾಬಾ, ಬಾಯ್ ಮಬ್ಲೆ, ಬಾಯ್. ಓಕೆ, ಸೊ ಇಲ್ಲಿಗೆ ನಾವು ವ್ಲಾಗನ್ನು ಎಂಡ್ ಮಾಡ್ತಿದ್ದೇವೆ. ಆ, ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ವ್ಲಾಗ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮಾಡಿ.
ಲೈಕ್ ಮಾಡಿ, ಶೇರ್ ಮಾಡಿ. Okay, so thank you very much.
ಈ ಈ ಇದುಂಡು ಒಂದುಂಡತೆ ನಾಚಿಗೆ ಮುಲ್ಲುದ ನಾಚಿಗೆ ಮುಲ್ಲುದ ಪೂನು ಬೆಜ್ಜುನು ಮುಳ್ಳು ಕಂತುಂಡು ಬಂಡಕೇನು ಜಾಲು ಅಲ್ಲ ಅವೀನೆಕ್.
ಅವು ಅಕ್ಕರ.
ಹಾಂ, ಎರೆ ಕೊರ್ರೆ?
ಮಿಸ್.
ಮಿಸ್ಗ್ ಮಿಸ್ ಅವು ಪೂ ದೀಪೇರಾ ಮಂಡೆಗ್ ತುಕ ಪೂ ತುಕ ಪೂ ತೋಜೋ ತುಕ. ಏ ಬೇ, ಅವೆಲ್ಲ ನಾ ಬಾಡುಂಡು.
ಇಜ್ಜಿ.
ಅವು ನಾಚಿಗೆ ಮುಳ್ಳುದ ಪೂ ಬಾಬಾ, ನಾಚಿಗೆ ಮುಳ್ಳುದ.
ಅಚ್ಚಂಕ ಇಷ್ಟ ಉಂಡು.
ಇರೆ ಇಷ್ಟನೇ ಉಂಡು. ತೋಟ ಪೂರ ತುಲೆ ಶೋಕುಂಡು, ಬಾರಿ ಶೋಕುಂಡು. ಒಂದೇ ನೆಟದ ಬರಿತ ಇಲ್ಲದಾರ ಸುದಿ ಅನ್ನೆಂದು ಅರ್ನ ತೋಟ ಅಂತಲೇ ಕಂಡ ದೌದೇರು ಬಿತ್ತು ಪಾಡ್ದೇರು ತೋಜೋಡು. ಕೊರಂಗುಂಡು, ಕೊರಂಗತ್ತ ಐತೇನೆ ಕೊರಂಗತೆ ಕೊಕ್ಕರೆನೆ ಕೊಕ್ಕರೆ ಕನ್ನಡೋಡು ತುಳುಟು ಕೊರಂಗು ಕೊರಂಗತ್ತಂದಿಯ ಬಾತುಕೋಳಿ ಅಂತ ಹಿಂದೆ ಆಯ್ತು ಉದಾರು ಕೊರಂಗು ಎಂಚ ಉಂಡು ತುಲೆ, ಒಂಥರ ಖುಷಿ ಆಪುಂಡು ಅವೆ ನೆಟೆ ಪಂಡದು ಪರಿಹಾರ ಇಜ್ಜಿ. ಮುಯರುಂಡದೆ ಈ ಕಲ್ಲುಡುಂತದ್ದು ಪರಶುರಾಮೆ ಕೊಡಲಿ ದಕ್ಕದ ನೇ ಕಲ್ಲುಡುಂತದ್ದು ಪನ್ಪೇರು ಅಂದ ಸುಲ್ಲ ಅಂದ್ ಗೊತ್ತುಜ್ಜಿ. ತೋಜಾವೆ ಅಂತಲೇ ನಿಗ್ಲೆ ಕಲ್ಲುನು ಒಂಜಿ ನಿಮಿಷ ತೋಜೊಂದಿಜ್ಜಿ ಪೋಂಡ ಅಂದು ಪರಶುರಾಮೆ ಮುಲ್ತು ಉಂತುದು ಕೊಡಲಿ ದಕ್ಕದುನ್ಗೆ ಮುಲ್ತುಲೆ ಒಂದು ದೈವಸ್ಥಾನ ಮೊಗುಲ್ನ ಮೇರ್ನ ಕುಟುಂಬದ ಮಲ್ಲ ಕುಟುಂಬ ಮೊಗಲ್ನ. ಮೂಲೊಂಜುಂಡು ಮೂಲೊಂಜಿ ಒಂದು ಒಂದು ಓ ದೈವ ಮರ್ಲು ಜುಮಾದಿ. ಬೊಕ ಅವು ಮೈಸಂದಾಯಿ. ಅವು ಅವು ಹಾಂ, ಅವು ಕಲ್ಲುಟ್ಟಿ ಪಂಜುರ್ಲಿನ ಆಮೇತ. ಬೊಕ ಅವ್ಲು ಜಾಲುಡ್ಲ ಉಂಡು. ಅವು ಇತ್ತೆ ಎಲ್ಲ ಇರೆಗ್ ನೆಕ್ಸ್ಟ್ ವ್ಲಾಗ್ ಅಂತ ತೋಜಾವೆ ಪಂಡಲ. ನಮ್ಮ ತುಲೆ ವಾಪಸ್ ಬತ್ತ ಎಂಬೆ ತುಲೆ ಎಂಬೆ ಎಮ್ಮೆ ಅಂತುಲೆ ಇರೆಗ್ ಅವ್ರಿ ಅಂತ ತೋಜಾವೆ ನಾನು ತೋಜಾವೆರೆಲ್ಲ. ಕಾರ್ ಬೇನಂಡ ಡ್ಯಾಡಿಡ ತಟ್ಟರೆ ಬನ್ನಿ ಪೊಲಿ. ಡ್ಯಾಡಿ ತಟ್ಟುವೇರು ಆಯ್ದಾಲ ಮಲ್ಪುಜಿ ಪನ್ನು ತೂನಾಗ ದಾದ ಪೋಡಿ ಓಲುಂದೆನ್ನು ನೋ ನಾಯಿ ಪೂರ ಒಂದು ಮಲ್ಪರಲ್ಲಿ ಲೂಟಿ ಮಲ್ಪರಲ್ಲಿ ತಟ್ಟಲೆ ಲೇ ಕಾರ್ ಬೇನೆಗೆ ಇತ್ತೊರ್ದು ಕಾರ್ ಬೇನೆ ತುಜಲೆ.
ಸರಿ ಓ ಸರಿ.
ಬಾಡಿಗೆ ಜನ ದೂರ ಬಂದಾಗನೇ ಫೋಟೋ ತೆಪ್ಪುನ ಮಕ್ಕಳು ಬತ್ತಿದ್ದು ಕುಲ್ಲಿ ಇರುತ್ತ. ದೂರ ಹಾಕಲು ಬೋರ್ಡ್.
ಯಾರು ಬರ್ಪಿನಂದ್ರೆ ನಾನು ಆರ್ತಿ ಎದುರು ದೀಪ ಸರಿ ಸರಿ ಅಂತ.
Tomato tomato.
ಟೊಮೆಟೊ ಬಿತ್ತುಂಡು, ಬಿತ್ತು ಕರವುಜ್ಜೆ. ಅವಿರ ಮಿಸ್ ಗತೆ ದಿಲೆ. ಬೆಂಗಾಲಿ ಘಾಟ್ ಬರ್ಪು.
ಎಂಚ?
ಹ್ಞೂ, ಅವು ಸಣ್ಣ ಮಲ್ಪೊಡು, ಎಡಿಟ್ ಮಲ್ಪರೆ ಉಂಟು. ಒಂದಿನ್ನೆ ಪಲ್ಯಾಗ ಪಲ್ಯನ ಸುಲ್ಯನ. ಹ್ಞೂ, ಹೆಂಗುಲ್ ತರಕಾರಿ ಐತಿ.
ತರಕಾರಿ ಎಲ್ಲ ತಾನೇ, ತರಕಾರಿ ಎಲ್ಲ ತಿನ್ನೋಡೊಂದಿಜ್ಜಿ. ಒಂದು ಲೋಟ ಪಾಯಸ ಇತ್ತು ಬರ್ದು ಬಾಲೆದ ಕವರ್ ಕೊಡ್ದು ಬೈದು ನಿಕ್ಲ ಬಾಲೆ ಹೊತ್ತು ಕವರ್ ಅಕ್ಲ ಮದ್ಮೆಗಿತ್ತು ಇದಾಲ ಎಡ್ಡೆ ಆಪುಂಡು ಅವು.
One, two, two
ಅಲ್ಲಿ ಒರೆಸಿನಿಯಾನ್ ಮೇರ್ ಒಂದು ತಿನ್ಪುಂತುಲೆ ಇಂದೆ.
ಆಯ್ ಒರಿಯಾಗ್ಲ ಪೋದು ಬೈದಲ್ಲ ಹೇಗೆ.
Three, four.
ಎಡ್ಡೆ ಆಪುಂಡು.
One, two.
ಏನೆಲ್ಲ ಬಂತಿದೆ.